ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಚೇತನ್ ಫ್ರೆಂಡ್ಸು ಚೇತನ್ ಹತ್ರ ಯಾಕೋ ಸೂರ್ಯ ಈ ರೀತಿ ಮಾಡಿದ, ಸೂರ್ಯ ಈ ಸಲ ಮಾಡಿದ್ದು ದೊಡ್ಡ ತಪ್ಪು, ಅವನೊಂದು ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡ್ಕೊಳ್ಬೇಕಿತ್ತು. ಅವನು ಇವತ್ತು ಕಾಗೆ ಸುಬ್ಬನ ಮೇಲೆ ಕೈ ಮಾಡಿದ್ದಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಯಾವ ಯಾವ ಸ್ಥಿತಿಗೆ ಬಂದಿದೆ ನೋಡಿ. ಅವನು ಸ್ವಲ್ಪ ತಾಳ್ಮೆಯಿಂದ ಇದ್ದು ಕಾಗೆ ಸುಬ್ಬಂಗೆ ಹೊಡಿದೇ ಇದ್ದಿದ್ರೆ ಇವತ್ತು ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಇನ್ನೇಂದ್ರೂ ಮಾಡಬೇಕು ಸೂರ್ಯ, ಆ ಕಾಗೆ ಸುಬ್ಬ ನನ್ನ ಮೇಲೆ ಕೈ ಮಾಡಿದ್ದ, ಹಾಗಾಗಿ ಸೂರ್ಯನಿಗೆ ಅದನ್ನು ನೋಡಲಿಕ್ಕೆ ಆಗಿಲ್ಲ. ಅಂಥ ಸಂದರ್ಭದಲ್ಲಿ ಹೊಡಿದೆ ಇನ್ನೇನು ಮಾಡ್ತಾರೆ, ಹಾಗಾಗಿ ಅವನಿಗೆ ಕೋಪ ಬಂದು ಕಾಗೆ ಸುಬ್ಬಗೆ ಹೊಡೆದ. ಅಂದರೆ ಅವನು ನನಗೆ ಹೊಡೆದಿದ್ರೆ ಪರವಾಗಿಲ್ವಾ ಅಂತ ಕೇಳಿದಾಗ ಮತ್ತೆ ಫ್ರೆಂಡ್ಸ್ ಹೇಳ್ತಾರೆ, ತಪ್ಪು ಅವ್ನು ಮಾಡಿದ್ದು ತಪ್ಪು, ಆದರೆ ಏನು ಮಾಡಲಿ, ನಾವು ಅವನ ಹತ್ರದ ಹಣ ತಗೊಂಡಿದ್ವಲ್ಲ, ನಾವಿವತ್ತು ಕಾರು ಓಡಿಸ್ತಿದ್ದೀವಿ ಅಂತ ಹೇಳಿದರೆ ಅವನೇ ಕಾರಣ. ಅದು ಅಲ್ಲದೆ ಅವನಿಗೆ ನಾವಿನ್ನೂ ಸಾಲ ಸಹ ತೀರಿಸಲಿಲ್ಲ. ಒಬ್ಬೊಬ್ಬರು ಅವನ ಹತ್ರ 50,000, 1 ಲಕ್ಷ, 2 ಲಕ್ಷ ಅಂತ ಹೇಳಿ ಸಾಲ ಇಟ್ಕೊಂಡಿದ್ವಿ. ಆದರೆ ಅವನು ಇನ್ನು 3 ದಿನದಲ್ಲಿ ಸಾಲ ತೀರಿಸ್ಬೇಕು, ಇಲ್ಲ ಅಂತ ಹೇಳಿದರೆ ಕಾರ್ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾನೆ. ಆದರೆ ನಾವು 3 ದಿನದಲ್ಲಿ ಹೇಗೆ ಹಣನ ಹೊಂದಾಣಿಕೆ ಮಾಡೋದು, ಬಡ್ಡಿ ಕಟ್ಟಲಿಕ್ಕೆ ಆಗೋದಿಲ್ಲ, ಇನ್ನು ಅಸಲನ್ನು 3 ದಿನದಲ್ಲಿ ಹೇಗೆ ಹೊಂದಾಣಿಕೆ ಮಾಡೋದು ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಟೆನ್ಷನ್ ಮಾಡ್ಕೊಳ್ತಿರುವಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನ್ರು ಏನಾಯಿತು, ತಲೆ ಮೇಲೆ ಆಕಾಶನೇ ಬಿದ್ದ ಹಾಗೆ ನಿಂತ್ಕೊಂಡಿದ್ರಲ್ಲ, ಏನಾಯಿತು, ಯಾಕೆ ಪೆಟ್ರೋಲ್ ಡೀಸೆಲ್ ದರ ಏನಾದರೂ ಜಾಸ್ತಿ ಮಾಡಿದ್ರಾ ಅಂತ ಕೇಳಿದಾಗ ಚೇತನ್ ಹೇಳ್ತಾರೆ, ಪೆಟ್ರೋಲ್ ಡೀಸೆಲ್ ದರ ಅಲ್ಲ ಕಣೋ, ಆ ಕಾಗೆ ಸುಬ್ಬ ಬಂದಿದ್ದ, ನೀನು ಮೊನ್ನೆ ಅವನ ಮೇಲೆ ಕೈ ಮಾಡಿದ್ಯಲ್ಲ, ಅದೇ ಕೋಪಕ್ಕೆ ಅವನು ಇಲ್ಲಿ ಬಂದು ಇನ್ನು 3 ದಿನದಲ್ಲಿ ಸಾಲ ತೀರಿಸಿಲ್ಲ ಅಂತ ಹೇಳಿದರೆ ನಿಮ್ಮ ಕಾರನ್ನೆಲ್ಲ ತಗೊಂಡು ಹೋಗ್ತೀವಿ ಅಂತ ಹೇಳಿ ಅವಾಜ್ ಹಾಕಿ ಹೋಗಿದ್ದಾನೆ, ಹಾಗೆ ಆರ್ಡ್ರ್ ಮಾಡಿ ಹೋಗಿದ್ದಾನೆ. ಅದಕ್ಕೋಸ್ಕರ ಇವರೆಲ್ಲ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರು. ಅದಕ್ಕೆ ನೀನು ಮೊನ್ನೆ ಅವನಿಗೆ ಹೊಡೆದಿದ್ದು ತಪ್ಪು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್. ಯಾಕೆ ನೀವು ಬಡ್ಡಿ ಕಟ್ತಿದ್ದೀರಲ್ಲ, ಮತ್ತೇಕೆ ಅವನು ಆ ರೀತಿ ಹೇಳಬೇಕಿತ್ತು ಅಂತ ಹೇಳಿದಾಗ, ಅದೇ ಅವನಿಗೆ ಮೊನ್ನೆ ಅವಮಾನ ಆಯ್ತಂತೆ, ಅದಕ್ಕೋಸ್ಕರ ಅವನು ಈ ರೀತಿಯಾಗಿ ಮಾಡಿದ್ದ, ಇನ್ನು ಏನು ಮಾಡೋದು ಸೂರ್ಯ, 3 ದಿನದಲ್ಲಿ ಹೇಗೆ ಹಣನ ಹೊಂದಾಣಿಕೆ ಮಾಡೋದು ಅಂತ ಚೇತನ್ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ಅವನ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಸೂರ್ಯ ಕಾಗೆ ಸುಬ್ಬನ ಹತ್ರ ಹೋಗ್ತಾನೆ. ನಂತರ ಸೂರ್ಯ ಕಾಗೆ ಸುಬ್ಬನ ಹತ್ರ ಹೋಗಿ, ಯಾಕೆ ನೀನು ನನ್ನ ಫ್ರೆಂಡ್ಸ್ಗೆಲ್ಲ ಆ ರೀತಿ ಹೇಳಿ ಬಂದೆ, ಇದರಿಂದ ಅವರಿಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ, ನಿನ್ನ ಕೋಪ ಏನೇ ಇದ್ರೂ ನನ್ನ ಮೇಲೆ ತೀರಿಸ್ಕೊ, ನನ್ನ ನಿನ್ನ ಮಧ್ಯೆ ಇರುವ ದ್ವೇಷಕ್ಕೆ ನನ್ನ ಫ್ರೆಂಡ್ಸ್ನ ಮಧ್ಯೆ ಹೇಳ್ತಾ ಇರಬೇಡ, ಅವರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಸುಮ್ಮನೆ ಅವ್ರಿಗೆ ಹಾಕಿದ ಮಾತನ್ನು ವಾಪಸ್ ತಗೋ ಅಂತ ಹೇಳಿದಾಗ ಕಾಗೆ ಸುಬ್ಬ ಹೇಳ್ತಾನೆ, ಸರಿ ಹಾಗಾದರೆ ನಾನು ಅವರಿಗೆ ಹಾಕಿದ್ದ ಷರತ್ತನ್ನು ವಾಪಸ್ ತಗೊಳ್ತೀನಿ, ಆದರೆ ನೀನು ನಾ ಹೇಳಿದಾಗೆ ಕೇಳಬೇಕು, ಇದಕ್ಕೆ ನೀನು ಒಪ್ಪುದಾದರೆ ನೀನು ಹೇಳಿದ ಮಾತನ್ನು ನಾನು ಕೇಳ್ತೀನಿ ಅಂತ ಸುಬ್ಬ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನದು ಹೇಳು ಅಂತ ಹೇಳಿದಾಗ ಕಾಗೆ ಸುಬ್ಬ ಹೇಳ್ತಾನೆ, ನಾನು ಈ ಊರಲ್ಲಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಅದಕ್ಕೆ ಜನರು ನನ್ನ ಮೇಲೆ ಇಟ್ಟಿರುವ ಭಯನೇ ಕಾರಣ. ಇವಾಗ ನೀನು ಮೊನ್ನೆ ನನಗೆ ಹೊಡೆದಿದ್ದಕ್ಕೆ ಜನರಿಗೆ ಆ ಭಯ ಎಲ್ಲ ಹೋಗಿದೆ, ಮತ್ತೆ ಆ ಭಯ ಬರಬೇಕು ಅಂತ ಹೇಳಿದರೆ ನೀನೊಂದು ಕೆಲಸ ಮಾಡಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಕೆಲಸ ಅದು ಅಂತ ಕೇಳಿದಾಗ ಕಾಗೆ ಸುಬ್ಬ ಹೇಳ್ತಾನೆ, ನಾನು ನಾಳೆ ನಿಮ್ಮ ಶೆಡ್ಗೆ ಬರ್ತೀನಿ, ಆವಾಗ ಅಷ್ಟು ಜನರ ಮುಂದೆ ನೀನು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲ, ಒಂದೆರಡು ಪೆಟ್ಟು ಕೊಟ್ಟರು ಸಹಿತ ಅದನ್ನು ಸುಮ್ಮನೆ ಚಮಕ್ ಚಮಕ್ ಅಂತ ಹೇಳಿದ್ರೆ ಸುಮ್ಮನೆ ಆ ಪೆಟ್ಟನ್ನು ತಿನ್ನಬೇಕು, ಹಾಗೆ ಕ್ಷಮೆನ ನೀಟಾಗಿ ಕೇಳಬೇಕು ಅಂತ ಕಾಗೆ ಸುಬ್ಬ ಹೇಳಿದಾಗ ಸೂರ್ಯ ಸುಮ್ಮನಾಗ್ತಾನೆ. ಕಾಗೆ ಸುಬ್ಬ ಹೇಳಿದ ಕಂಡೀಷನ್ಗೆ ಸೂರ್ಯ ಒಪ್ಕೊಳ್ತಾನಾ ಇಲ್ವಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.